ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಕೇವಲ ಒಂದು ಟೆಕ್ನಾಲಜಿ ಬಗ್ಗೆ ಅಲ್ಲ. ಇದು ನಮ್ಮ ಭಾರತದ ಅಸ್ಮಿತೆ, ನಮ್ಮ ವೈವಿಧ್ಯಮಯ ಸಂಸ್ಕೃತಿಯನ್ನ ಉಳಿಸೋಕೆ ಹೊರಟಿರುವ ಒಂದು ಅದ್ಭುತವಾದ ಪ್ರಯತ್ನದ ಕಥೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ AI ಮತ್ತೆ ನಮ್ಮ ಸಾವಿರಾರು ವರ್ಷಗಳ ಪರಂಪರೆ ಹೇಗೆ ಒಂದಾಗ್ತಿದೆ ಅಂತ ನೋಡೋಣ ಬನ್ನಿ.
ಈ ಕಥೆಯನ್ನ ಶುರು ಮಾಡೋಕ್ಕೂ ಮುಂಚೆ ಈ ಮಾತನ್ನು ಒಮ್ಮೆ ಗಮನಿಸಿ. CHAT GPTಯನ್ನು ರೂಪಿಸಿದ ಓಪನ್ AI ಸಂಸ್ಥಾಪಕ ಸ್ಯಾಮ್ ಆಲ್ಟ್ಮನ್ ಹೇಳಿದ್ದು ಅಂತ ಹೇಳಲಾಗುವ ಮಾತಿದು. AI ಕ್ಷೇತ್ರದಲ್ಲಿ ಭಾರತಕ್ಕೆ ಭವಿಷ್ಯವೇ ಇಲ್ಲ, ಅವರು ನಮ್ಮ ಹತ್ತಿರಕ್ಕೂ ಬರೋಕೆ ಸಾಧ್ಯವಿಲ್ಲ. ನೋಡಿ, ಇದೊಂದು ಕೇವಲ ಹೇಳಿಕೆಯಲ್ಲ, ಇದು ನಮ್ಮ ದೇಶಕ್ಕೆ ನೇರವಾಗಿ ಎಸೆದ ಒಂದು ಸವಾಲು. ಇದೇ ಸವಾಲು ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದು.
ಹಾಗಾದ್ರೆ ಈ ಜಾಗತಿಕ ಸವಾಲಿಗೆ ಭಾರತ ಕೊಟ್ಟ ಉತ್ತರವಾದ್ರೂ ಏನು? ನಾವು ಅವರ ಹಾಗೆ ಮತ್ತೊಂದು CHAT GPTನೇನಾದ್ರೂ ಕಟ್ಟೋಕೆ ಹೊರಟಿದ್ದೀವಾ? ಖಂಡಿತ ಇಲ್ಲ. ಭಾರತ ಆ ನೇರ ಸ್ಪರ್ಧೆಯ ದಾರಿಯನ್ನೇ ಹಿಡಿದಿಲ್ಲ. ಬದಲಿಗೆ ತನಗೆ ಅಂತ ಒಂದು ವಿಶಿಷ್ಟವಾದ, ತುಂಬಾನೇ ಅರ್ಥಪೂರ್ಣವಾದ ದಾರಿಯನ್ನ ಕಂಡುಕೊಂಡಿದೆ.
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಒಂದು ಮುಖ್ಯವಾದ ವಿಷಯ ಇದೆ. ಭಾರತದ ನಿಜವಾದ ಶಕ್ತಿ ಇರೋದು ಜಗತ್ತಿನ ದೊಡ್ಡ ದೊಡ್ಡ ಟೆಕ್ ಕಂಪನಿಗಳ ಜೊತೆ ಜಿದ್ದಿಗೆ ಬಿದ್ದು ಪೈಪೋಟಿ ಮಾಡೋದ್ರಲ್ಲಿ ಅಲ್ಲ, ಬದಲಿಗೆ ಟೆಕ್ನಾಲಜಿಯನ್ನ ಒಂದು ಟೂಲ್ ಆಗಿ, ಒಂದು ಸಾಧನವಾಗಿ ಬಳಸ್ಕೊಂಡು ನಮ್ಮ ದೇಶದ, ನಮ್ಮ ಜನರದ್ದೇ ಆದ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ. ಹಾಗಾದ್ರೆ ಏನದು ಸಮಸ್ಯೆ ಅಂತ ಯೋಚನೆ ಮಾಡ್ತಿದ್ದೀರಾ? ಭಾರತ ಎದುರಿಸುತ್ತಿರುವ ಆ ವಿಶಿಷ್ಟವಾದ ಸಮಸ್ಯೆ, ಅದು ನಮ್ಮ ಅತಿದೊಡ್ಡ ಆಸ್ತಿ, ಅದೇ ಸಮಯದಲ್ಲಿ ನಮ್ಮ ಅತಿದೊಡ್ಡ ಸವಾಲು ಕೂಡ. ಅದುವೇ ನಮ್ಮ ಭಾಷಾ ವೈವಿಧ್ಯತೆ. ಇವತ್ತು ನೂರಾರು ಭಾಷೆಗಳು ಅಳಿವಿನ ಅಂಚಿನಲ್ಲಿವೆ. ಅವುಗಳ ಜೊತೆ ಕೇವಲ ಪದಗಳಲ್ಲ, ನಮ್ಮ ಇಡೀ ಇತಿಹಾಸ, ಜ್ಞಾನ ಪರಂಪರೆಯೇ ಕಣ್ಮರೆಯಾಗ್ತಿದೆ.
ಈ ಸಂಖ್ಯೆಯನ್ನ ನೋಡಿ, 197. ಇದೇನಿದು ನಂಬರ್ ಅನ್ಕೋಬೇಡಿ. ಯುನೆಸ್ಕೋ ವರದಿ ಪ್ರಕಾರ ಭಾರತದಲ್ಲಿ ಸುಮಾರು 197 ಭಾಷೆಗಳು ಅಪಾಯದ ಅಂಚಿನಲ್ಲಿವೆ. ಅಂದ್ರೆ ಇನ್ನು ಕೆಲವೇ ವರ್ಷಗಳಲ್ಲಿ ಈ ಭಾಷೆಗಳು ಸಂಪೂರ್ಣವಾಗಿ ಮಾಯವಾಗಬಹುದು. ಇದು ಬರೀ ಸಂಖ್ಯೆಯಲ್ಲ, 197 ವಿಭಿನ್ನ ಸಂಸ್ಕೃತಿಗಳ ಭವಿಷ್ಯದ ಪ್ರಶ್ನೆ.
ಈಗ ಈ ಸಂಖ್ಯೆಯನ್ನ ಗಮನಿಸಿ, 461. ಜಗತ್ತಿನಲ್ಲೇ ಅತಿ ಹೆಚ್ಚು ಬುಡಕಟ್ಟು ಭಾಷೆಗಳನ್ನ ಹೊಂದಿರೋ ದೇಶಗಳಲ್ಲಿ ಭಾರತ ಕೂಡ ಒಂದು. ಸುಮಾರು 10 ಕೋಟಿ ಜನ ಈ ಭಾಷೆಗಳನ್ನ ಮಾತಾಡ್ತಾರೆ. ಆದರೆ ವಿಪರ್ಯಾಸ ಅಂದ್ರೆ ಇವುಗಳಲ್ಲಿ ಹೆಚ್ಚಿನ ಭಾಷೆಗಳಿಗೆ ಲಿಪಿಯೇ ಇಲ್ಲ, ಅಂದ್ರೆ ಬರವಣಿಗೆಯ ರೂಪವೇ ಇಲ್ಲ. ಅವು ಬಾಯಿಂದ ಬಾಯಿಗೆ ತಲೆಮಾರುಗಳಿಂದ ಹರಿದು ಬಂದಿರೋದು. ಈಗ ಆ ಕೊಂಡಿ ಕಳ್ಚೋಗೋ ಅಪಾಯದಲ್ಲಿದೆ.
ಸರಿ, ಒಂದು ಭಾಷೆ ಸತ್ತೋದ್ರೆ ಏನಾಗುತ್ತೆ? ಕೆಲವು ಪದಗಳು ಕಳೆದು ಹೋಗ್ತವೆ ಅಷ್ಟೇನಾ? ಖಂಡಿತ ಇಲ್ಲ. ಅದರಿಂದ ಆಗೋ ನಷ್ಟ ಇದೆಯಲ್ಲ, ಅದನ್ನ ಊಹಿಸೋದಕ್ಕಿಂತ ತುಂಬಾನೇ ದೊಡ್ಡದು. ಅದು ಹೇಗೆ ಅಂತ ನೋಡೋಣ.
ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ, ಯಾವುದೋ ಒಂದು ದೂರದ ಹಳ್ಳಿಯಿಂದ ಒಬ್ಬ ವ್ಯಕ್ತಿ ಪಟ್ಟಣದ ಆಸ್ಪತ್ರೆಗೆ ಬರ್ತಾರೆ. ಅವರಿಗೆ ತಮ್ಗಾಗ್ತಿರೋ ನೋವನ್ನ, ಸಮಸ್ಯೆಯನ್ನ ಡಾಕ್ಟರ್ಗೆ ಸರಿಯಾಗಿ ಹೇಳ್ಕೊಡೋಕ್ಕಾಗ್ತಿಲ್ಲ. ಯಾಕಂದ್ರೆ ಡಾಕ್ಟರ್ಗೆ ಅವರ ಭಾಷೆ ಬರಲ್ಲ, ಅವರಿಗೆ ಡಾಕ್ಟರ್ ಭಾಷೆ ಅರ್ಥ ಆಗ್ತಿಲ್ಲ. ಈ ಥರ ಪರಿಣಾಮ ಏನಾಗ್ಬೋದು? ತಪ್ಪು ರೋಗ ನಿರ್ಣಯ, ತಪ್ಪು ಚಿಕಿತ್ಸೆ, ಕೆಲವೊಮ್ಮೆ ಜೀವಕ್ಕೆ ಅಪಾಯ ತರ್ಬೋದಲ್ವಾ? ಇದೇ ಥರ ಸರ್ಕಾರದ ಯೋಜನೆಗಳಿರ್ಬೋದು ಅಥವಾ ಬ್ಯಾಂಕ್ ಕೊಡುವ ಸಾಲ ಸೌಲಭ್ಯಗಳಿರ್ಬೋದು, ಈ ಎಲ್ಲ ಮಾಹಿತಿ ಜನರಿಗೆ ಅವರದೇ ಭಾಷೆಯಲ್ಲಿ ತಲುಪಲಿಲ್ಲ ಅಂದ್ರೆ ಏನಾಗುತ್ತೆ? ಅವರು ಆರ್ಥಿಕವಾಗಿ ಮುಖ್ಯವಾಹಿನಿಯಿಂದ ದೂರನೇ ಉಳಿದ್ಬಿಡ್ತಾರೆ.
ನಮ್ಮ ದೇಶದ ಬೆನ್ನೆಲುಬು ಅಂತ ನಾವು ಕರೆಯೋ ರೈತರ ಕಥೆ ಕೂಡ ಇದಕ್ಕಿಂತ ಬೇರೆ ಏನಲ್ಲ. ನಾಳೆ ಮಳೆ ಬರುತ್ತಾ ಇಲ್ವಾ, ಯಾವ ಬೆಳೆಗೆ ಯಾವ ಔಷಧಿ ಹೊಡಿಬೇಕು ಅನ್ನೋ ಅತಿ ಮುಖ್ಯವಾದ ಮಾಹಿತಿ ಅವರಿಗೆ ಅರ್ಥ ಆಗದೇ ಇರೋ ಭಾಷೆಯಲ್ಲಿದ್ರೆ ಅವರ ಇಡೀ ವರ್ಷದ ಶ್ರಮ ವ್ಯರ್ಥ ಆಗೋ ಚಾನ್ಸಸ್ ಇರುತ್ತೆ ಅಲ್ವೇ?
ಇಷ್ಟೆಲ್ಲ ಗಂಭೀರ ಸಮಸ್ಯೆಗಳಿಗೆ ಟೆಕ್ನಾಲಜಿ ಮೂಲಕ ಒಂದು ಉತ್ತರ ಕಂಡುಹಿಡಿಯೋ ಪ್ರಯತ್ನವೇ ಆದಿವಾಣಿ. ಇದು ಭಾರತದ ವಿಶಿಷ್ಟ ಸವಾಲಿಗೆ ಭಾರತದ್ದೇ ಆದ ಒಂದು AI ಉತ್ತರ. ನೋಡಿ, ಆದಿವಾಣಿ ಅಂದ್ರೆ ಇದೊಂದು ಟ್ರಾನ್ಸ್ಲೇಷನ್ ಆ್ಯಪ್ ಅಂತ ಅನ್ಕೊಂಡ್ರೆ ಅದು ದೊಡ್ಡ ತಪ್ಪು. ಇದು ಅದಕ್ಕಿಂತ ಎಷ್ಟೋ ಪಾಲು ದೊಡ್ಡದು. ಇದು ಅಳಿವಿನಂಚಿನಲ್ಲಿರೋ ಭಾಷೆಗಳಿಗೆ ಒಂದು ಡಿಜಿಟಲ್ ಜೀವ ಕೊಡೋ ಪ್ರಯತ್ನ. ಆ ಭಾಷೆಗಳ ಜೊತೆ ಇರುವ ಜ್ಞಾನ, ಕಥೆಗಳು, ಹಾಡುಗಳು, ನಮ್ಮ ಸಂಸ್ಕೃತಿ, ಇದನ್ನೆಲ್ಲ ಮುಂದಿನ ಪೀಳಿಗೆಗೆ ದಾಟಿಸೋ ಒಂದು ಮಹತ್ವಾಕಾಂಕ್ಷಿ ಯೋಜನೆ.
ಹಾಗಾದ್ರೆ ಈ ಆದಿವಾಣಿ ಹೇಗೆ ಕೆಲಸ ಮಾಡುತ್ತೆ? ಮೊದಲನೇದಾಗಿ, ಇದು ಒಬ್ಬರು ಮಾತಾಡಿದನ್ನ ಕೇಳಿಸ್ಕೊಂಡು ಅದನ್ನ ಬೇರೆ ಭಾಷೆಗೆ ಭಾಷಾಂತರಿಸಿ ವಾಪಸ್ ಹೇಳುತ್ತೆ. ಎರಡನೇ ಮತ್ತು ಅತ್ಯಂತ ಕ್ರಾಂತಿಕಾರಿ ಅಂಶ ಅಂದ್ರೆ ಇದಕ್ಕೆ ಲಿಪಿ ಅಂದ್ರೆ ಸ್ಕ್ರಿಪ್ಟ್ನ ಅಗತ್ಯವೇ ಇಲ್ಲ. ಇದರರ್ಥ ಬರವಣಿಗೆಯೇ ಇಲ್ಲದ ಭಾಷೆಗಳನ್ನ ಕೂಡ ಇದು ಅರ್ಥ ಮಾಡ್ಕೊಳ್ಬಲ್ಲದು. ಮೂರನೇದಾಗಿ, ಇದು ಪೂರ್ತಿಯಾಗಿ ಆಫ್ಲೈನ್ನಲ್ಲಿ ಕೆಲಸ ಮಾಡುತ್ತೆ. ಇಂಟರ್ನೆಟ್ ಸಂಪರ್ಕವೇ ಇಲ್ಲದ ಭಾರತದ ಕುಗ್ರಾಮಗಳಲ್ಲಿ ಇದು ಎಷ್ಟು ಉಪಯುಕ್ತ ಅಲ್ವಾ? ಇದೆಲ್ಲದರ ಕೊನೆಯ ಗುರಿ ಒಂದೇ, ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನ ಡಿಜಿಟಲ್ ರೂಪದಲ್ಲಿ ದಾಖಲಿಸಿ ಅದನ್ನ ಶಾಶ್ವತವಾಗಿ ಸಂರಕ್ಷಿಸೋದು.
ಸರಿ, ಇವಾಗ ನಿಮ್ಮ ಮನ್ಸಲ್ಲಿ ಒಂದು ಪ್ರಶ್ನೆ ಬಂದಿರುತ್ತೆ. ಇದೇ ಥರದ ಕೆಲಸವನ್ನ ಗೂಗಲ್ ಟ್ರಾನ್ಸ್ಲೇಟ್ ಕೂಡ ಮಾಡುತ್ತಲ್ಲ, ಹಾಗಾದರೆ ಈ ಆದಿವಾಣಿ ಅದಕ್ಕಿಂತ ಹೇಗೆ ಭಿನ್ನ? ಈ ಹೋಲಿಕೆಯನ್ನ ನೋಡಿದ್ರೆ ವ್ಯತ್ಯಾಸ ಏಕ್ದಮ್ ಸ್ಪಷ್ಟವಾಗುತ್ತೆ. ಗೂಗಲ್ ಟ್ರಾನ್ಸ್ಲೇಟ್ನ ಗುರಿ ಯಾರು? ಜಗತ್ತಿನಾದ್ಯಂತ ಇರೋ ನಗರ ಪ್ರದೇಶದ ಇಂಟರ್ನೆಟ್ ಬಳಸೋ ಜನ. ಅದರ ಫೋಕಸ್ ಇರೋದು ಇಂಗ್ಲಿಷ್, ಸ್ಪ್ಯಾನಿಷ್ನಂತಹ ಪ್ರಮುಖ ಭಾಷೆಗಳ ಮೇಲೆ. ಆದರೆ ಆದಿವಾಣಿಯ ಉದ್ದೇಶವೇ ಬೇರೆ. ಅದು ಗಮನ ಹರಿಸೋದು ಟೆಕ್ನಾಲಜಿಯಿಂದ ದೂರ ಉಳಿದಿರೋ ಸಮುದಾಯಗಳ ಮೇಲೆ. ಲಿಪಿ ಇಲ್ಲದ, ಡೇಟಾ ಇಲ್ಲದ, ಅಳಿವಿನಂಚಿನಲ್ಲಿರೋ ಭಾಷೆಗಳಿಗೆ ಆದ್ಯತೆ ಕೊಡೋದೇ ಇದರ ದೊಡ್ಡ ವಿಶೇಷತೆ.
ಸರಳವಾಗಿ ಒಂದೇ ಲೈನ್ನಲ್ಲಿ ಹೇಳಬೇಕು ಅಂದ್ರೆ, ಗೂಗಲ್ ಅನ್ನೋದು ಈಗಾಗ್ಲೇ ಕನೆಕ್ಟ್ ಆಗಿರೋ ಜಗತ್ತಿಗಾಗಿ ಮಾಡಿರೋದು. ಆದರೆ ಆದಿವಾಣಿ ಆ ಸಂಪರ್ಕದಿಂದ ವಂಚಿತರಾದವರಿಗಾಗಿ, ಅಂದ್ರೆ ಎಲ್ಲರನ್ನೂ ಒಳಗೊಳ್ಳಬೇಕು ಅನ್ನೋ ತತ್ವದ ಮೇಲೆ ಕಟ್ಟಿರೋದು. ಇದು ಕೇವಲ ಟೆಕ್ನಾಲಜಿ ಅಲ್ಲ, ಇದೊಂದು ಸೇತುವೆ.
ಹಾಗಾಗಿ ಆದಿವಾಣಿ ಕೇವಲ ಒಂದು ಅಪ್ಲಿಕೇಶನ್ ಆಗಿ ಉಳಿಯಲ್ಲ, ಇದು ಟೆಕ್ನಾಲಜಿಯ ದಿಕ್ಕನ್ನೇ ಬದಲಾಯಿಸಬಲ್ಲ ಒಂದು ಹೊಸ ಆಲೋಚನೆ. ಟೆಕ್ನಾಲಜಿ ಅನ್ನೋದು ಕೇವಲ ದುಡ್ಡು ಮಾಡೋಕೆ, ಲಾಭ ಮಾಡೋಕೆಲ್ಲ, ಬದಲಿಗೆ ಮಾನವೀಯತೆಗಾಗಿ, ಸಂಸ್ಕೃತಿಯನ್ನ ಉಳಿಸೋಕೆ ಕೂಡ ಬಳಸಬಹುದು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ.
ಇದರ ಪರಿಣಾಮ ಎಷ್ಟೆಲ್ಲ ಕಡೆ ಆಗ್ಬೋದು ಅಂತ ಯೋಚನೆ ಮಾಡಿ. ಆರೋಗ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ರೋಗಿ ನಡುವಿನ ಅಂತರ ಕಡಿಮೆ ಆಗುತ್ತೆ. ಶಿಕ್ಷಣದಲ್ಲಿ ಮಕ್ಕಳು ತಮ್ಮ ತಾಯಿನುಡಿಯಲ್ಲೇ ಕಲಿಯೋಕೆ ಸಾಧ್ಯವಾಗುತ್ತೆ. ರೈತರಿಗೆ ಸರಿಯಾದ ಮಾಹಿತಿ ಅವರದೇ ಭಾಷೆಯಲ್ಲಿ ಸಿಗುತ್ತೆ. ಹೀಗೆ ಜನರ ಜೀವನದ ಪ್ರತಿಯೊಂದು ಹಂತದಲ್ಲೂ ಇದು ಒಂದು ಸಕಾರಾತ್ಮಕ ಬದಲಾವಣೆ ತರೋ ಶಕ್ತಿ ಹೊಂದಿದೆ.
ಸೊ ನಾವು ಆರಂಭದಲ್ಲಿ ಕೇಳಿದ್ವಲ್ಲ ಒಂದು ಸವಾಲು, ಅದಕ್ಕೆ ಉತ್ತರ ಇಲ್ಲಿದೆ. ಭಾರತದ ನಿಜವಾದ AI ಶಕ್ತಿ ಇರೋದು ಸಿಲಿಕಾನ್ ವ್ಯಾಲಿಯ ಜೊತೆ ರೇಸ್ ಮಾಡೋದ್ರಲ್ಲಿ ಅಲ್ಲ, ಬದಲಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸ್ಕೊಂಡು ನಮ್ಮ ದೇಶೀಯ ಆದ ಮಾನವೀಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯೋದ್ರಲ್ಲಿ.
ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಕೇವಲ ಕೋಡಿಂಗ್ ಮತ್ತು ಅಲ್ಗಾರಿದಮ್ಗಳಿಂದ ಸಾವಿರಾರು ವರ್ಷಗಳ ಇತಿಹಾಸ ಇರೋ ಒಂದು ಇಡೀ ಸಂಸ್ಕೃತಿಯನ್ನ ಉಳ್ಸೋಕೆ ಸಾಧ್ಯನಾ? ಆದಿವಾಣಿಯಂತಹ ಪ್ರಯತ್ನಗಳು ಇದಕ್ಕೆ ಉತ್ತರ ಆಗ್ಬಲ್ಲನಾ? ಇದರ ಬಗ್ಗೆ ಯೋಚನೆ ಮಾಡಿ. ನಮಸ್ಕಾರ.